ಕೈಯಲ್ಲಿ ಲಾಟಿ ಹಿಡ್ಕೊಂಡು ಜನರನ್ನ ಒಳಗೆ ಓಡಿಸಿ ಹವಾ ಮಾಡಿಕೊಂಡ ಲೇಡಿ ಸಿಂಗಂ ಎಲ್ಲಿದ್ದಾರೆ? ಬೆಳಗಾವಿ ಜಿಲ್ಲೆ ರಾಮದುರ್ಗ ನಗರದಲ್ಲಿ ಟ್ರ್ಯಾಕ್ಟರ್ ಮೂಲಕ ರಾತ್ರಿ ಹೊತ್ತು ಅಕ್ರಮ ಮರಳು ಸಾಗಿಸುವ ದಂಧೆ ಜೋರಾಗಿದೆ. ರಾತ್ರಿ ವೇಳೆ ಅಕ್ರಮ ಮರಳು ದಂಧೆ ರಾಜಾರೋಷವಾಗಿ ನಡೀತಾ ಇದೆ. ಸರ್ಕಾರದ ಸಂಪತ್ತು ಲೂಟಿ ಮಾಡಿದರೆ ಇದು ಅಕ್ಷಮ ಅಪರಾಧ ಅಲ್ವೇ? ಸಾಕಷ್ಟು ಬಾರಿ ಅಧಿಕಾರಿಗಳಿಗೆ ಗಮನಕ್ಕೆ ತಂದರೂ ಏನು ಕ್ರಮ ಇಲ್ಲ. ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಹಾಗೂ ಪೊಲೀಸರ ಹಾಗೂ ರಾಜಕೀಯ ಕೈವಾಡದ ಶಂಕೆ ವ್ಯಕ್ತವಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು. ಇದು ಕಬೀರ್ ಕನ್ನಡ ನ್ಯೂಸ್ ಮೂಲಕ ಮನವಿ ಮಾಡ್ತೇವೆ. ತಾಲೂಕಿನ ಸಂಪತ್ತನ್ನು ಕಾಪಾಡಿ ಅಂತ ರಾಮದುರ್ಗ ತಾಲೂಕಿನ ಜನತೆಯ ಆಗ್ರಹವಾಗಿದೆ.